ನೋಡಿ, ಈ ಸಲ ಫಸ್ಟ್ ಟೈಮ್ ಬಸ್ಸಿಗೆ ಬಂದುಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಆಟೋದಲ್ಲಿ 20 ರೂಪಾಯಿ ಉಳೀತು ಅಂದ್ಕೊಂಡು ಫ್ರೀ ಬಸ್ ಹತ್ಬಿಟ್ಟಿದ್ದೀವಿ. ನಮ್ಗೆ ಹಿಂದೆನೇ ನಿಲ್ಲಿಸ್ಬಿಟ್ಟಿದ್ದಾರೆ.
ಎಲ್ರಿಗೂ ಅನು ಶೆಟ್ಟಿ ಮಾಡೋ ನಮಸ್ಕಾರ. ನಾನು 6ನೇ ವಾರ ಗೌಡಗೆರೆಗೆ ಚಾಮುಂಡೇಶ್ವರಿ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ನಾವು ಈ ಸಲ ಏನಾಯಿತು, ಮಲ್ಲನಗುಪ್ಪೆ ಗೇಟಲ್ಲಿ ಗೌಡಗೆರೆ ಡೈರೆಕ್ಟ್ ಬಸ್ ಇತ್ತು ಅಂತ ಆಟೋದಲ್ಲಿ ಹೋಗಲಿಲ್ಲ, ಬಸ್ಸಲ್ಲಿ ಬಂದ್ವಿ. ಬಸ್ ಒಂದು ಅರ್ಧ ಕಿಲೋಮೀಟ್ರ್ ಹಿಂದ್ಗಡೆ ನಿಲ್ಲಿಸಿದ್ರು. ಸೊ ಬಿಸಿಲಲ್ಲಿ ನಡ್ಕೊಂಡು ಬರ್ತಾಯಿದ್ದೀವಿ ನೋಡಿ. ಈ ಥರ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಪ್ರೈವೇಟ್ ವೆಹಿಕಲ್ ಅವರಿಗೆ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಹಂಗಾಗಿ ಅಲ್ಲಿಂದ ಬಂದ್ವಿ. ಸೊ ಫಸ್ಟಿಗೆ ನಮಗೆ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ನಾವು ನವಗ್ರಹದ ಒಂದು ಸುತ್ತು ಬಂದುಬಿಟ್ಟು ಅಲ್ಲಿಂದ ನಾವು ಹಿಂಗೆ ಮುಂದಕ್ಕೆ ಹೋಗ್ಬಿಟ್ಟು ಗಣಪತಿಯದ್ದು ದರ್ಶನ ಮಾಡ್ತೀವಿ. ಗಣಪತಿ ದರ್ಶನ ಮಾಡಿಬಿಟ್ಟು ಮತ್ತೆ ಮುಂದಕ್ಕೆ ಹೋಗಿ ನೋಡಿ, ಸಾಲು ಸಾಲು ಹರಕೆಕಾಯಿನ ನೋಡ್ಬೋದು. ಅಲ್ಲಿಂದ ತಾಯಿ ಚಾಮುಂಡಿ ದರ್ಶನ ಮಾಡ್ತೀವಿ. ಅಲ್ಲಿಂದ ಸೀದಾ ಮುಂದಕ್ಕೆ ಹೋಗ್ತಾ ನಾವು ಅಲ್ಲಿ ನಮಗೆ ಶಿವನ ಇಲ್ಲಿ ನಾಗಂದು ಇದಿರುತ್ತೆ. ಆಮೇಲೆ ನಮಗೆ ನೋಡಿ, ಹರಕೆಕಾಯಿನ ನೋಡ್ತಾ ನೋಡ್ತಾ ಮನಸ್ಸು ನಮಗೆ ಅಲ್ಲಿ ಎಳಿತಾ ಇರುತ್ತೆ. ಸೊ ಮತ್ತು ಇಲ್ಲಿ ಶಿವಂದು ಇದಿದೆ. ಸೊ ಶಿವಂದು ದರ್ಶನ ಮಾಡ್ತೀವಿ. ಸೊ ನಮಗೆ ಶುಕ್ರವಾರ ಹೋಗಿದ್ವಿ. ಸೊ ಶುಕ್ರವಾರ ಹೋದ್ರಿಂದ ತುಂಬಾ ತುಂಬಾ ರಶ್ ಇತ್ತು. ಸೊ ನನಗೆ ನಾನು 7 ವಾರದಲ್ಲಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ಎಲ್ಲ ದಿವಸನೂ ಹೋಗ್ಬೇಕಂತ ನಾವು ಹೋದ್ವಿ. ಸೊ ಹಾಗಾಗಿ ಲೈನಲ್ಲಿ ತುಂಬ ಜನ ಇದ್ದರು, ತುಂಬ ಸೆಕೆ, ತುಂಬ ಬಿಸಿಲು. ಸೊ ನಾವು ಮನೇಲಿ ತಿಂಡಿ ತಿನ್ಕೊಂಬಿಟ್ಟು, ತಿಂಡಿ ಮಾಡ್ಕೊಬಿಟ್ಟು ಹಾಗೆ ಟ್ರೈನಲ್ಲಿ ತಿಂದಿದ್ವಿ. ಸೊ ಜನ ಅಲ್ಲಿ ರಶ್ ಇದ್ದಂಗೂ ಇದ್ದಂಗೂ ಹೊಟ್ಟೆ ಖಾಲಿ ಆಗ್ತಿದ್ದ ಒಂಥರ ಅನುಭವ ಆಯಿತು. ಬಟ್
ಮೂಲಕ ಭಕ್ತಾದಿಗಳಲ್ಲಿ ಮನವಿ. ಪರಿಸರ ದಿನಾಚರಣೆ ಪ್ರಯುಕ್ತ ಈ ದಿನ ಕ್ಷೇತ್ರದಲ್ಲಿ ಸಹಸ್ರ ಕೋಟಿ ಮರ ಸಸಿ ನೆಡುವಂತ ಕಾರ್ಯಕ್ರಮ, ಸಹಸ್ರ ಕೋಟಿ ಸಸಿ ನೆಡುವ ಕಾರ್ಯಕ್ರಮವನ್ನ ಕ್ಷೇತ್ರದಲ್ಲಿ ಕ್ಷೇತ್ರದ ಧರ್ಮದರ್ಶಿಗಳಾದಂಥ ಡಾಕ್ಟರ್ ಮಲ್ಲೇಶ್ ಗುರೂಜಿ ಅವರಿಂದ ಕ್ಷೇತ್ರದಲ್ಲಿ ಉದ್ಘಾಟನೆ ಮಾಡಿದ್ದೇವೆ. ಎಲ್ಲಿ ಸರ್ಕಾರಿ ಜಾಗ ಹಾಗೆ ನಿಮ್ಮ ಸ್ವಂತ ಜಾಗಗಳಲ್ಲಿ ತಾವು ಕೂಡ ಸಸಿ ನೆಡುವಂತ ಈ ಕಾರ್ಯಕ್ರಮ.
ಒಂದು ವಾರ ನಾವು ಹರಕೆಕಾಯಿ ಕಟ್ಟಬೇಕು ಅಂತ ಹೋಗ್ತಾ ಇದ್ದೀವಿ. ನೋಡಿ, ಈ ಥರ ಸುತ್ತ ಎಷ್ಟೊಂದು ಜನ ಹರಕೆಕಾಯಿ ಕಟ್ಟಿದ್ದು ನೋಡಿದರೆ ನಾವು ಆವಾಗಲೇ ಊಹೆ ಮಾಡ್ಬೋದು. ಯಾಕಂದರೆ ಎಷ್ಟು ಭಕ್ತರದ್ದು ಒಬ್ರೊಬ್ರದ್ದು ಒಂದೊಂದು ಬೇಡಿಕೆನ ತಾಯಿ ಮುಂದೆ ಇಟ್ಟಿರ್ತಾರೆ. ಅದೇ ಥರ ನಾವು ಕೂಡ ಬೇಡಿಕೆನ ಇಟ್ಟಿರ್ತೀವಿ. ಸೊ ಒಬ್ಬರಿಗೆ ಬೇಗ ಫಲ ಸಿಗುತ್ತೆ, ಒಬ್ಬರಿಗೆ ಲೇಟಾಗಿ ಸಿಗ್ಬೋದು. ಬಟ್ ತಾಯಿ ಆ ನಮ್ಮ ಒಂದು ಕೋರಿಕೆಯನ್ನು ಈಡೇರಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಅಲ್ಲಿ ನಾವು ಮೇಲ್ಗಡೆ ಚಾಮುಂಡಿ ತಾಯಿಯ ಅಲ್ಲಿ ಹರಕೆಕಾಯಿನ ಅಲ್ಲಿ ಟೋಕನಿಂದ ತಗೊಂಡು ಬಂದುಬಿಟ್ಟು ನಾವು ಅಲ್ಲಿ ಮೇಲ್ಗಡೆ ಹೋಗಿ ಚಾಮುಂಡಿ ತಾಯಿಯಿಂದ ಅಲ್ಲಿ ಪಾದಕ್ಕೆ ಅಲ್ಲಿ ತೋರಿಸ್ಬಿಟ್ಟು ನಾವು ಕೆಳಗಡೆ ಬಂದು ನೋಡಿ ಇಲ್ಲಿ ಬಸವನ ಸಮಾಧಿ ಇರುತ್ತೆ. ಬಸವನ ಸಮಾಧಿಗೆ ನಾವು 7 ಸುತ್ತು ಬರ್ತೀವಿ. ನೋಡಿ ಇಲ್ಲಿ ಸಾಲು ಸಾಲು, ನೋಡಿ ಇಲ್ಲಿ ಎಷ್ಟೊಂದು ಹರಕೆಕಾಯಿ. ಬರೀ ಇದು ಇಷ್ಟು ವರ್ಷದ್ದು ಅಲ್ಲ, ಇದು ಕಡಿಮೆ ಅಂದರೂ ನನ್ನ ಲೆಕ್ಕದಲ್ಲಿ ಒಂದು ವಾರದಲ್ಲಿ ಇಷ್ಟಿರ್ಬೋದು, ಇಲ್ಲ ಒಂದು ದಿನದಲ್ಲಿ ಇಷ್ಟಿರ್ಬೋದು. ಅವರು ತುಂಬ ಆಗ್ತಾ ಆಗ್ತಾ ಅಲ್ಲಿ ಅಪ್ಪಣೆ ಆದಾಗ ಅದನ್ನು ಕಾಯಿನ ತೆಗಿತಾರಂತೆ. ಸೊ ಇಲ್ಲಿ ಇಷ್ಟು ಸಾಲು ಸಾಲು ಹರಕೆಕಾಯಿ ಇರುತ್ತೆ. ಸೊ ಈ ಹರಕೆಕಾಯಿನ ನೋಡ್ತಾ ಇದ್ದಾಗಲೇ ಮನಸ್ಸಲ್ಲಿ ನಾವು ಬೇಡಿಕೊಂಡಿದ್ದು ಖಂಡಿತ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇರುತ್ತೆ. ಯಾಕಂದರೆ ಆ ನಂಬಿಕೆ ಇರಲಿಲ್ಲ ಅಂದರೆ ಜನರು ಈ ಥರ ಬಂದು ಹರಕೆಕಾಯಿ ಕಟ್ಟೋ ಒಂದು ಇದಿಲ್ಲ ಅನಿಸುತ್ತೆ.
ಕೆಲವ್ರು ಏನು ಮಾಡ್ತಾರೆ, ಹರಕೆಕಾಯಿನ ತಗೊಬಂದು ಕಟ್ಟಿರಲ್ಲ, ಅಲ್ಲೇ ಕೆಳಗಡೆ ಇಟ್ಟಿರ್ತಾರೆ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ. ಹರಕೆಕಾಯಿನ ಅಲ್ಲಿ ತುಂಬ ಅಂದರೆ ತುಂಬ ಆವರಣದಲ್ಲಿ ಜಾಗ ಇರುತ್ತೆ. ಸೊ ಆ ಜಾಗದಲ್ಲಿ ನೀವು ಎಲ್ಲಿ ಬೇಕಾದರೂ ಹರಕೆಕಾಯಿನ ಕಟ್ಟಬಹುದು. ಆ ಥರ ಕಟ್ಟಿ.
ಹಾಗೆ ಬಸವನ ಸನ್ನಿಧಿಗೆ 7 ಸುತ್ತು ಬಂದು ಕಾಯಿ ಕಟ್ಬಿಟ್ಟು ಅಲ್ಲಿ ಕೂತ್ವಿ. ನೋಡಿ ಇದೇ ಹಳೆ ಇಲ್ಲಿ ಮೊದಲು ನಾವು ಇಲ್ಲಿ ದರ್ಶನ ಮಾಡಬೇಕು. ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿ ಇದು. ಇಲ್ಲಿಗೆ ಫಸ್ಟಿಗೆ ಹೋಗಿದ್ವಿ. ಸೊ ಇಲ್ಲೇ ಕೌಂಟ್ರಲ್ಲಿ 100 ರೂಪಾಯಿ ಕೊಟ್ಟರೆ ಪ್ರಸಾದ ಕೊಡ್ತಾರೆ. ಪ್ರಸಾದ, ತೀರ್ಥ ಎಲ್ಲ ಕುಂಕುಮದಿಂದ ಹಿಡಿದು ಎಲ್ಲ ಕೊಡ್ತಾರೆ. ನಾವು ತಾಯಿ ಪ್ರಸಾದ ತಿಂದ್ವಿ, ತುಂಬ ಚೆನ್ನಾಗಿತ್ತು. ಕೊಬ್ಬರಿ ಮಿಠಾಯಿ ಮಾಡಿ ಅದರಲ್ಲಿ ತುಂಬ ತುಪ್ಪದಲ್ಲೇ ಮಾಡಿದರು, ತುಂಬ ತುಂಬ ಚೆನ್ನಾಗಿತ್ತು. ನನಗೆ ಅಲ್ಲಿ ಪ್ರಸಾದ ಸಿಗುತ್ತಂತ ಗೊತ್ತಿರಲಿಲ್ಲ. ಫಸ್ಟಿಗೆ ಟೈಮ್ ನಾವು ಪ್ರಸಾದ ತಿಂದ್ವಿ. ಆಮೇಲೆ ಅಲ್ಲಿಂದ ಊಟಕ್ಕೆ ಹೋದ್ವಿ. ಆ ಊಟದಲ್ಲೂ ತುಂಬ ಕ್ಯೂ ಇತ್ತು. ಸೊ ನಾವು ಶುಕ್ರವಾರ ಹೋಗಿದ್ದರಿಂದ ನಾವು ಬೆಲ್ಲದ ಆರತಿ ಕೂಡ ಮಾಡಿದ್ವಿ. ಮನೆಯಿಂದನೇ ತಗೊಂಡೋಗ್ಬೇಕಂತ ಎಣಿಸಿದ್ದೆ, ಬಟ್ ತಗೊಂಡೋಗೋಕ್ಕೆ ಮರ್ತೋಗ್ಬಿಡ್ತು. ಸೊ ತುಪ್ಪದ ಬತ್ತಿಯಿಂದ ಬೆಲ್ಲದ ಆರತಿ ಶುಕ್ರವಾರ ಚಾಮುಂಡೇಶ್ವರಿ ಮಾಡಿದ್ರೂ ಒಳ್ಳೇದಂತ ಇತ್ತು. ಬಟ್ ಅಲ್ಲಿ ಕೌಂಟ್ರಲ್ಲಿ ಅದನ್ನೂ ಕೊಡ್ತಾರೆ. ಸೊ ಹಾಗಾಗಿ ನಮಗೆ ಅಲ್ಲೇ ಕೌಂಟ್ರಲ್ಲಿ ತಗೊಂಡು ಮಾಡಿದ್ವಿ. ಅಂತೂ ನಮಗೆ ಈ ಸಲ ಶುಕ್ರವಾರ ಮಾತ್ರ ತುಂಬ ಚೆನ್ನಾಗಿ ದರ್ಶನ ಆಯಿತು. ಸೊ ನಾವು ಕೂಡ ತುಂಬ ರಶ್ ಇರುತ್ತೆ ಹಾಗೆ ಅಂತ ತಿಳ್ಕೊಂಡು ತುಂಬ ಇದರಲ್ಲಿ ಹೋಗಿದ್ವಿ. ಬಟ್ ನಮಗೆ ನಾವು ಅರ್ಚನೆ ಚೀಟಿ ತಗೊಳಕ್ಕೋಸ್ಕರ ಅರ್ಚನೆ ಈ ಕಡೆ ಲೈನ್ ಇರುತ್ತೆ. ಹಾಗಾಗಿ ನಮಗೆ ಒಂಥರ ಸಾಕು ಸಾಕು ಇನ್ನೂ ನೋಡಬೇಕು ಅನ್ನೋಷ್ಟು ದರ್ಶನ ಚೆನ್ನಾಗಾಯಿತು. ಸೊ ನಾವೆಲ್ಲ ದರ್ಶನ ಮಾಡ್ಕೊಬಿಟ್ಟು ಏನಂದರೆ ನಮಗೆ ಒಂದು ನಂಬಿಕೆ ಇರಬೇಕು, ನಾವು ಹರಕೆ ಕಾಯಿ ಕಟ್ತೀವಿ. ಯಾಕಂದರೆ ಕೆಲವರಿಗೆ ಬೇಗ ಪ್ರತಿಫಲ ಸಿಗುತ್ತೆ, ಕೆಲವರಿಗೆ ಲೇಟಾಗಿ ಸಿಗ್ಬೋದು. ಸೊ ನಾವು ನಮ್ಮ ನಂಬಿಕೆಯಲ್ಲಿ ಅಲ್ಲಿ ಏನು ಹೇಳ್ತಾರೆ ಅಂದರೆ 7 ವಾರ 7 ವಾರ 7 ಸುತ್ತು ಬಂದು 7 ಕಾಯಿ ಕಟ್ಟಿದರೆ ನಮ್ಮ ಆಸೆ ನೆರವೇರಿಸುತ್ತೆ ಅಂತ ಹೇಳ್ತಾರೆ. ಸೊ ಮುಂದೆ ಬರುವ ಸಮಸ್ಯೆಗಳನ್ನೆಲ್ಲ ತಾಯಿ ಅದನ್ನು ದೂರ ಮಾಡ್ತಾರೆ ಅಂತ ಹೇಳಿಬಿಟ್ಟು ಆ ಒಂದು ನಂಬಿಕೆಯಲ್ಲಿ ಹೋಗಿ ನಾವು ಕಟ್ಟಿದ್ವಿ. ಸೊ ನಮಗೆ ಅಂದರೆ ಶುಕ್ರವಾರ ದಿವಸನೇ ಚಾಮುಂಡಿ ವಾರ ಆಗೋಕ್ಕೋಗಿ ನಾವು ಒಂದು ಶುಕ್ರವಾರ ಹೋಗಬೇಕು ಅಂತ ಮನಸ್ಸಲ್ಲಿ ಇಟ್ಕೊಂಡಿದ್ವಿ. ಹಾಗಾಗಿ ಶುಕ್ರವಾರ ನಮ್ಮ ತಾಯಿ ದರ್ಶನ ತುಂಬ ಚೆನ್ನಾಗಾಯಿತು. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆ ವಿಡಿಯೋನ ಸಂಪೂರ್ಣ ನೋಡಿ. ತಾಯಿ ಚಾಮುಂಡಿ ಕೃಪೆ ನಿಮಗೂ ಇರಲಿ. ನಮಸ್ಕಾರ.